ಚಿಲಿಪಿಲಿ ಗುಟ್ಟುವ ಹಕ್ಕಿಯ ಬಳಗದಿ ಕಲರವ ಕೇಳಿದೆ ಮುದಗೊಂಡೆ ಮುದಗೊಂಡೆ ಮುದಗೊಂಡೆ, ಕಲರವ ಕೇಳಿದೆ ಮುದಗೊಂಡೆ. ಚೆಲುವಿನ ರಾಗವ ಚಂದದಿ ಹೊಂದಿಸಿ, ಚೆಲುವಿನ ರಾಗವ ಚಂದದಿ ಹೊಂದಿಸಿ, ಬಲುಹಿತವಾಗಿ ಸಿಹಿಯುಂಡೆ, ಬಲುಹಿತವಾಗಿ ಸಿಹಿ ಉಂಡೆ, ಸಿಹಿ ಉಂಡೆ, ಸಿಹಿ ಉಂಡೆ. ಚಿಲಿಪಿಲಿಗುಟ್ಟುವ ಹಕ್ಕಿಯ ಬಳಗದಿ ಕಲರವ ಕೇಳಿದೆ ಮುದಗೊಂಡೆ. ಬಲವನು ತರುತ್ತಿದೆ ಉದಯದ ಕಾಲದಿ, ಬಲುಹಿತ ರಾಗವು ಕಿವಿ ತುಂಬಿ. ಬಲವನು ತರುತ್ತಿದೆ ಉದಯದ ಕಾಲದಿ, ಬಲುಹಿತ ರಾಗವು ಕಿವಿ ತುಂಬಿ, ಕಿವಿ ತುಂಬಿ. ಕಲುಷಿತಗೊಂಡಿಹ ಮನವನು ತೊಳೆವುದು, ಕಲುಷಿತಗೊಂಡಿಹ ಮನವನು ತೊಳೆವುದು, ಚೆಲುವಿನ ನಾದವು ಮನ ತುಂಬಿ, ಚೆಲುವಿನ ನಾದವು ಮನ ತುಂಬಿ, ಮನ ತುಂಬಿ, ಮನ ತುಂಬಿ. ಚಿಲಿಪಿಲಿಗುಟ್ಟುವ ಹಕ್ಕಿಯ ಬಳಗದಿ ಕಲರವ ಕೇಳಿದೆ ಮುದಗೊಂಡೆ. ಭಕ್ತಿಯ ಗೀತೆಯ ಹಾಡುವರೆಲ್ಲರೂ ಭಕ್ತಿಯ ರಸವದು ಹರಿವಂತೆ, ಭಕ್ತಿಯ ರಸವದು ಹರಿವಂತೆ ಹರಿವಂತೆ. ಶಕ್ತಿಯ ತುಂಬಲು ಉದಯದಿ ಕೇಳುವ, ಶಕ್ತಿಯ ತುಂಬಲು ಉದಯದಿ ಕೇಳುವ, ಮುಕ್ತಿಯು ಚಿಂತೆಗೆ ದೊರೆವಂತೆ, ಮುಕ್ತಿಯು ಚಿಂತೆಗೆ ದೊರೆವಂತೆ ದೊರೆವಂತೆ ದೊರೆವಂತೆ. ಚಿಲಿಪಿಲಿಗುಟ್ಟುವ ಹಕ್ಕಿಯ ಬಳಗದಿ ಕಲರವ ಕೇಳಿದೆ ಮುದಗೊಂಡೆ. ಸೋದರರೆಲ್ಲರೂ ರಚಿಸಿದ ರಚನೆಗೆ ಸೋದರಿ ವೃಂದದ ಸಿರಿಕಂಠ. ಸೋದರರೆಲ್ಲರೂ ರಚಿಸಿದ ರಚನೆಗೆ ಸೋದರಿ ವೃಂದದ ಸಿರಿಕಂಠ, ಸಿರಿಕಂಠ, ಸಿರಿಕಂಠ.
ಆದರದಿಂದಲೇ ಹೃದಯದ ನುಡಿದು, ಆದರದಿಂದಲೇ ಹೃದಯದ ನುಡಿದು ಮಾಧವ ಹರಸಲಿ ಬೆಳೆವಂತೆ, ಮಾಧವ ಹರಸಲಿ ಬೆಳೆವಂತೆ, ಬೆಳೆವಂತೆ, ಮಾಧವ ಹರಸಲಿ ಬೆಳೆವಂತೆ, ಬೆಳೆವಂತೆ, ಬೆಳೆವಂತೆ. ಚಿಲಿಪಿಲಿಗುಟ್ಟುವ ಹಕ್ಕಿಯ ಬಳಗದಿ ಕಲರವ ಕೇಳಿದೆ ಮುದಗೊಂಡೆ, ಕಲರವ ಕೇಳಿದೆ ಮುದಗೊಂಡೆ, ಮುದಗೊಂಡೆ, ಮುದಗೊಂಡೆ. ಚೆಲುವಿನ ರಾಗವ ಚಂದದಿ ಹೊಂದಿಸಿ ಬಲುಹಿತವಾಗಿ ಸಿಹಿ ಉಂಡೆ, ಬಲುಹಿತವಾಗಿ ಸಿಹಿ ಉಂಡೆ, ಸಿಹಿ ಉಂಡೆ, ಸಿಹಿ ಉಂಡೆ. ಚಿಲಿಪಿಲಿಗುಟ್ಟುವ ಹಕ್ಕಿಯ ಬಳಗದಿ ಕಲರವ ಕೇಳಿದೆ ಮುದಗೊಂಡೆ, ಕಲರವ ಕೇಳಿದೆ ಮುದಗೊಂಡೆ, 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 ಮುದಗೊಂಡೆ. ಶ್ರೀಯುತ ಪೆರ್ಮುಖ ಸುಬ್ರಹ್ಮಣ್ಯ ಭಟ್ ಅವರು ರಚಿಸಿದ ಬಹಳ ಸುಂದರವಾದ ರಚನೆ. ಶೀರ್ಷಿಕೆ ಚೀಲಿಪಿಲಿ ಎನ್ನುವ. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ.